ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ನನಗೆ ಗೊತ್ತು ಪಾಪ ನೀವೆಲ್ಲರೂ ಕೂಡ ಇವತ್ತು ಲೈವ್ ವಿಡಿಯೋ ಮಾಡ್ತೀನಿ ಅಂತ ಕಾಯ್ತಾ ಇದ್ರಿ. ಬಟ್ ಕಾರಣಾಂತರದಿಂದ ನನಗೆ ಇವತ್ತು ಲೈವ್ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ನಾಳೆ ಅಥವಾ ನಾಡಿದ್ದು ಟೈಮ್ ಸಿಕ್ಕಾಗ ಲೈವ್ ಮಾಡ್ತೀನಿ. ಯಾಕಂದರೆ ನೈಟು ಡ್ಯೂಟಿ ಮಾಡಿ ಬಂದಿರೋದ್ರಿಂದ ನನಗೂ ಸರಿಯಾಗಿ ನಿದ್ದೆ ಇಲ್ಲ, ಸರಿನಾ? ಸೊ ಹಾಗಾಗಿ ಕೆಲವೊಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಕೊಡೋಣ ಅಂತ ಡೈರೆಕ್ಟಾಗಿ ವಿಡಿಯೋನೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ. ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ, ಏನೋ ಕಂಡಕ್ಟರ್ ಪೋಸ್ಟ್ ಬಿಟ್ಟಿರೋದು. ಮುಂಚೆ ಎಲ್ಲ ನಾವು K S R T C, N W K T C, ಡಿಕಮ್ಸಿದು ಮಾತ್ರ ಮಾಡ್ತಾಯಿದ್ವಿ, ಡ್ರೈವರ್ ಪೋಸ್ಟ್ಗಳನ್ನು ಮಾತ್ರ ಮಾಡ್ತಾಯಿದ್ವಿ. ಕಂಡಕ್ಟರ್ ಪೋಸ್ಟ್ ಬಿಟ್ಟಿದ್ದು ಕೂಡ ಕೆ ಕೆ ಆರ್ ಟಿ ಸಿನಲ್ಲಿ ವಿಡಿಯೋ ಮಾಡಿದೆ. ಬಟ್ ಆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನನ್ನ ರೆಸ್ಪಾನ್ಸ್ ನೋಡಿಕೊಂಡು ಮುಂದೆ ವಿಡಿಯೋ ಮಾಡಬೇಕಾ ಬೇಡವಾ ಅನ್ನೋದನ್ನು ಯೋಚನೆ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಮಾಡಿರುವಂಥ ವಿಡಿಯೋಗೆ ಸಖತ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಫೋನ್ ಮಾಡಿ, ಸರ್ ದಯವಿಟ್ಟು ನೀವು ವಿಡಿಯೋ ಮಾಡಿ, ಯಾವ ಥರ ನೀವು ಮುಂಚೆ K S R T C, N W K R T C ಮಾಹಿತಿಗಳು ಕೊಡ್ತಿದ್ದೀರಿ, ಇದ್ರ ಬಗ್ಗೆನೂ ಮಾಹಿತಿಗಳು ಕೊಡಿ ಸರ್ ಅಂತ ಸುಮಾರು ಜನ ಕಮೆಂಟ್ಸು ಕೂಡ ಹಾಕಿದರು. ಮತ್ತು ಸುಮಾರು ಜನ ಫೋನ್ ಮಾಡಿ ಕೂಡ ಕೇಳ್ತಾಯಿದ್ರು, ಸರ್ ದಯವಿಟ್ಟು ನಮಗೆ ನೀವು ಮಾಹಿತಿ ಪ್ರತಿಯೊಂದು ಅಪ್ಡೇಟ್ಗಳು ಇನ್ನು ಮುಂದೆ ಬರುವಂಥ ಪ್ರತಿಯೊಂದು ಅಪ್ಡೇಟ್ ಕೊಡಿ ಅಂತ. ಆಮೇಲೆ ಇನ್ನೂ ಕೆಲವೊಬ್ಬರು ಒಂದಿಬ್ಬರು ಮೂರು ಜನ ಏನೋ ಫೋನ್ ಮಾಡಿ ನನಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗೋ ಥರ ಮಾತಾಡಿದ್ರು. ಏಯ್ ನೀನು ವಿಡಿಯೋ ಮಾಡಬೇಡಪ್ಪ, ನೀನು ಮುಂಚೆನೇ K S R T C N ಡಬ್ಲ್ಯೂನಲ್ಲೇ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಮಾಡಿಸಿಟ್ಟಿದೀಯಾ, ವಿಡಿಯೋ ಮಾಡಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ಬಿಡು ಅಂತ ಇನ್ನೊಂದು ಇಬ್ಬರು ಮೂರು ಜನ ಏನೋ ಫೋನ್ ಮಾಡಿದರು. ನೀನು ವಿಡಿಯೋ ಮಾಡಲೇಬೇಡ, ನೀನು ಸುಮ್ಮನೆ ಇದ್ಬಿಡು ಈ ಪೋಸ್ಟ್ಗಳ ಬಗ್ಗೆ ಅಂತ. ನಾನು ಮಾಡಿಲ್ಲ ಅಂತಂದರೆ ಇನ್ನು ಯಾರೂ ಮಾಡೋಕ್ಕಾಗಲ್ವಾ? ಬೇರೆ ಎಷ್ಟು ಜನ ಮಾಡ್ತಿದ್ದಾರೆ ಇದಕ್ಕೆ ವಿಡಿಯೋಗಳು? ಹಾಂ, ಆ ಥರ ಆ ಥರನೂ ಕೂಡ ವಿಡಿಯೋ ಮಾಡಬೇಡ ಅಂತ ಅನ್ನೋರು ಕೂಡ ಒಂದಿಬ್ಬರು ಮೂರು ಜನ ಫೋನ್ ಮಾಡಿದರು. ಸೊ ಏನು ಮಾಡೋಕ್ಕಾಗಲ್ಲ, ಕಾಂಪಿಟೇಷನ್ ಅಂತೂ ಇದ್ದೇ ಇದೆ. ಯಾಕಂತಂದರೆ ವಯಸ್ಸು ಸಡಿಲಿಕೆಯನ್ನು ಕೊಟ್ಟಿರೋದ್ರಿಂದ ಹದಿನೆಂಟು ವರ್ಷದಿಂದ ಹಿಡಿದು ನಲವತ್ತ್ಮೂರು ವರ್ಷ ಇರೋರು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿ ಇರೋದ್ರಿಂದ ಈ ಒಂದು ಹುದ್ದೆಗಳಿಗೆ ಸೊ ಏನಾಗುತ್ತೆ ಅಂದರೆ ಕಾಂಪಿಟೇಷನ್ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈಗ ನಾವು ವಿಡಿಯೋ ಮಾಡಲಿಲ್ಲ ಅಂತಂದರೆ ಕಾಂಪಿಟೇಷನ್ ಇರಲ್ಲ ಅಂತಿಲ್ಲ. ಯಾಕಂದರೆ ಈ ಒಂದು ಹುದ್ದೆಗಳಿಗೆ ಸುಮಾರು ಜನ ಯೂಟ್ಯೂಬರ್ಸ್ಗಳು ವಿಡಿಯೋಗಳು ಮಾಡ್ತಿದ್ದಾರೆ. ಹಾಂ, ಸೊ ಇದು ಒಂದೇ ಅಂತಲ್ಲ, ಯಾಕಂದರೆ ಇದು ಕೆ ಇ ಎಕ್ಸಾಮ್ ನಡೆಸೋದ್ರಿಂದ, ಸಿ ಇ ಟಿ ಎಕ್ಸಾಮ್ ನಡೆಸೋದ್ರಿಂದ ಸುಮಾರು ಜನರು ಆಲ್ರೆಡಿ ಈಗ ಯೂಟ್ಯೂಬಲ್ಲೂ ಕೂಡ ನಂತರ ವೀಡಿಯೋಗಳು ಮಾಡ್ತಿದ್ದಾರೆ. ಹಾಂ, ಸೊ ಹಾಗಾಗಿ ನಾನು ಒಬ್ಬ ವೀಡಿಯೋ ಮಾಡೋದು ನಿಲ್ಲಿಸಿದ್ರೆ ಕಾಂಪಿಟೇಷನ್ ಕಮ್ಮಿ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಆಮೇಲೆ ಸುಮಾರು ಜನ ಫೋನ್ ಮಾಡಿ ಬೈತಾಯಿದ್ರು. ನಾ ಹೇಳ ಅವರಿಗೆಲ್ಲ ಹೇಳೋದಿಷ್ಟೇ, ನೀವೇನು ಫೋನ್ ಮಾಡಿ ನನಗೆ ಬೈತಿರಲ್ಲ, ನೀವು ಮಾ ಯಾರೇ ನನಗೆ ಫೋನ್ ಮಾಡಲಿ ಸ್ನೇಹಿತರೆ, ನನ್ನ ಫೋನಲ್ಲಿ ರೆಕಾರ್ಡಿಂಗ್ಸ್ ಇರುತ್ತೆ, ಆನ್ ಆಗಿರುತ್ತೆ. ಸೊ ನೀವು ಫೋನ್ ಮಾಡಿ ನನಗೆ ವಿಡಿಯೋ ಮಾಡಬೇಡ ಅಂತೆಲ್ಲ ಬೈಯೋದಕ್ಕೂ ಮುಂಚೆ ಒಂದು ಸತಿ ಯೋಚನೆ ಮಾಡಿ. ಯಾಕಂತಂದರೆ ಅಲ್ಲಿ ನೀವು ನಿಮ್ಮ ಒಂದು ತನವನ್ನು ನೀವು ತೋರಿಸ್ಕೋತೀರ ಅಷ್ಟೇ, ನಿಮ್ಮ ಬುದ್ಧಿನ ನೀವು ತೋರಿಸ್ಕೋತೀರ. ಸೊ ನೀವು ಒಂದು ನೆಗೆಟಿವ್ ಆಗಿ ಮಾತಾಡೋದಕ್ಕೆ ನಾನಂತೂ ಕುಗ್ಗು ಹೋಗೋದಿಲ್ಲ, ಅಷ್ಟು ಮಾತ್ರ ನೀವು ಅರ್ಥ ಮಾಡ್ಕೊಳ್ರಿ, ಸರಿನಾ? ಹ್ಞೂ ಇವಾಗ ಸ್ನೇಹಿತರೆ ನೋಡಿ, ಸಿಕ್ಕಾಪಟ್ಟೆ ಸುಮಾರು ಹುದ್ದೆಗಳಿಗೆ ಇವಾಗ ಕಾಲ್ಫರ್ ಆಗಿದೆ. ಹ್ಞೂ ಬೆಂಗಳೂರು ಯಾವುದ್ಯಾವುದು ಅಂತ ನೋಡೋದಾದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಆ, Karnataka soap and detergent limited, Rajiv Gandhi ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಮತ್ತು ವಾಯುವ್ಯ ಆ, ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕೃಷಿ ಮಾರಾಟ ಇಲಾಖೆ, ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇಲಾಖೆ ಶಾಲಾ ಶಿಕ್ಷಣ ಇಲಾಖೆ ಆ, ಪದವಿ ಪೂರ್ವ, ಇವೆಲ್ಲದಕ್ಕೂ ಕೂಡ ಈಗ ಕಾಲ್ಫಾರ್ ಆಗಿರುವಂಥದ್ದು, ಸರಿನಾ? ಸೊ ಇವಾಗ ನಾವೇನು ಮಾಡ್ತೀವಿ ಸ್ನೇ- ಸ್ನೇಹಿತರೆ, ಇಷ್ಟಕ್ಕೆಲ್ಲನೂ ಕೂಡ ನಾವು ನಾನು ಮಾಹಿತಿ ಕೊಡೋಕ್ಕಾಗಲ್ಲ. ಇಷ್ಟು ಹುದ್ದೆಗಳಿಗೂ ಎಲ್ಲದಕ್ಕೂ ಕೂಡ ನಾನು ಮಾಹಿತಿ ಕೊಡೋಕ್ಕಾಗಲ್ಲ. ಸೊ ಇವಾಗ ನಾನು ಇದರಲ್ಲಿ ಆಯ್ಕೆ ಮಾಡ್ಕೊಂಡಿರೋದು ಏನು ಅಂತಂದರೆ ಸ್ನೇಹಿತರೆ, ಜಸ್ಟ್ ನಾನು ಸಾರಿಗೆ ಇಲಾಖೆ ಬಗ್ಗೆ ಏನು ನೇಮಕಾತಿಗಳಾಗಿದಾವಲ್ಲ ಅದ್ರ ಬಗ್ಗೆ ಮಾತ್ರ ನಾನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದನ್ನು ಅಪ್ಡೇಟನ್ನು ಕೊಡ್ತೀನಿ. ನಾನು ನೋಡೋಣ ಅಂದ್ಕೊಂಡಿದ್ದೆ, ಇದು ಒಂದು ವಿಡಿಯೋ ಹಾಕಿ ನೋಡೋಣ, ಹುಡುಗರದ್ದು ರೆಸ್ಪಾನ್ಸ್ ಏನು ಬರುತ್ತೆ, ಹುಡುಗರು ಏನಾರು ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎಕ್ಸ್ಟ್ರಾರ್ಡಿನರಿ ನನಗೆ ಸಪೋರ್ಟನ್ನು ಸಿಕ್ಕಿದೆ. ಎಲ್ಲರೂ ಕೂಡ ಆ ವಿಡಿಯೋಸು ಕೂಡ ಸಿಕ್ಕಾಪಟ್ಟೆ ವ್ಯೂಸನ್ನು ಆಗಿದೆ. ಫೇಸ್ಬುಕ್ಕಲ್ಲೂ ಕೂಡ ಅಷ್ಟೇ, ಯೂಟ್ಯೂಬಲ್ಲೂ ಕೂಡ ತುಂಬ ಚೆನ್ನಾಗಿ ಓಡಿದೆ ವಿಡಿಯೋಗಳು. ಹಾಗಾಗಿ ನಿಮ್ಮ ಸಪೋರ್ಟು ನನಗೆ ಸಿಗ್ತಾ ಇರೋದ್ರಿಂದ, ಸೊ ಏನಿವಾಗ ಸಾರಿಗೆ ಇಲಾಖೆಯಲ್ಲಿ ಕರೆದಿದ್ದಾರಲ್ವ, ಸಾರಿಗೆ ಇಲಾಖೆಯಲ್ಲಿ ಕರೆದಿರುವಂಥ ಹುದ್ದೆಗಳ ಬಗ್ಗೆ ಮಾತ್ರನೇ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿ ಕಂಟಿನ್ಯೂ ಆಗಿ ಅದ್ರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಏನು ಕೆ ಕೆ ಆರ್ ಟಿ ಸಿನಲ್ಲಿ ಮುನ್ನೂರು ಕಂಡಕ್ಟರ್ ಪೋಸ್ಟ್ ಕರೆದಿದ್ದಾರೆ, ಮತ್ತು N W K R T ಸಿನಲ್ಲಿ ಏನು ಸಹಾಯಕ ಸ- ಸಂಚಾರಿ ನಿರೀಕ್ಷಕ ಕರೆದಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಏನೇ ಅಪ್ಡೇಟ್ಸ್ಗಳು ಬಂದರು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಪ್ಡೇಟ್ ಆಗಿರ್ಬೋದು, ಅಥವಾ ಯಾವ ಬುಕ್ ಓದಬೇಕು, ಎಕ್ಸಾಮ್ ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಹಾಗಾಗಿ ನೀವು ಏನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಾನು ಮುಂದಿನ ದಿನಗಳಲ್ಲಿ ಕೊಡುವಂಥ ಪ್ರತಿಯೊಂದು ಅಪ್ಡೇಟು ನಿಮಗೆ ಸಿಗಬೇಕು ಅಂದರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗುತ್ತೆ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಅಪ್ಡೇಟು ನೋಟಿಫಿಕೇಷನ್ ಬರುತ್ತೆ. ಆವಾಗ ನಿಮಗೆ ವಿಡಿಯೋ ನೋಡಿದ್ರೆ ಏನು ಅಂತ ಮಾಹಿತಿ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೂ ಕೂಡ ಅವ್ರಿಗೂ ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ಅಪ್ಡೇಟ್ಗಳು ಎಲ್ಲನೂ ಬೇಕು ಅಂತಂದರೆ ನೀವು ವಿಡಿಯೋಗಳನ್ನ ಮಿಸ್ ಮಾಡಬಾರ್ದು. ಇನ್ಮೇಲೆ ಬರುವಂಥ ವಿಡಿಯೋಗಳು ಯಾವುದೂ ಕೂಡ ಮಿಸ್ ಮಾಡಬಾರ್ದು. ಮಿಸ್ ಮಾಡದೆ ನೋಡಿದ್ರೆ ಪ್ರತಿಯೊಂದನ್ನು ಕೂಡ ನಾವು ನಮಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ನಾವು ಅಧಿಕಾರಿಗಳ ಹತ್ರ ಆ, ಸಂಪರ್ಕ ಅವರಿಗೆ ಸಂಪರ್ಕ ಮಾಡಿ ಅಥವಾ ಬೇರೆ ಬೇರೆ ಎಲ್ಲಿಂದ ಮಾಹಿತಿಗಳು ಸಿಗುತ್ತೆ ಅಲ್ಲಿಂದ ಎಲ್ಲನೂ ಕೂಡ ನಾವು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಪ್ರತಿಯೊಂದು ಅಪ್ಡೇಟನ್ನು ನಿಮಗೆ ತಲುಪಿಸುವಂಥ ಕೆಲಸನ ನಾನು ಮಾಡ್ತೀನಿ ಸ್ನೇಹಿತರೆ, ಸರಿನಾ? ಸೊ ನೋಡಿ ಸ್ನೇಹಿತರೆ, ಇವಾಗ ನಾವು ಕವರ್ ಮಾಡ್ತಾ ಇರುವಂಥ ವಿಡಿಯೋಗಳು ಯಾವುದು ಅಂತಂದರೆ ಕೆ ಕೆ ಆರ್ ಟಿ ಸಿಲಲ್ಲಿ ಏನು ಮುನ್ನೂರು ಕಂಡಕ್ಟರ್ ಪೋಸ್ಟ್ ಕರೆದಿದ್ದಾರಲ್ಲ ಅದ್ರ ಬಗ್ಗೆನೇ ನಾನು ಮಾಹಿತಿ ಕೊಡ್ತೀನಿ. ಅದ್ರ ಜೊತೆಗೆ ಏನು ಕೆ ಕೆ ಆರ್ ಟಿ ಸಿನಲ್ಲೇ ಸಹಾಯಕ ಲೆಕ್ಕಿಗ ಪೋಸ್ಟು ಕೂಡ ಪೋಸ್ಟ್ ಕೂಡ ಕರೆದಿದ್ದಾರಲ್ಲ ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತೀನಿ. ಮತ್ತು N W K R T ಸಿನಲ್ಲಿ ಏನು ಸಹಾಯಕ ಸಂಚಾರಿ ನಿರೀಕ್ಷಕ ಹದಿನೈದು ಪೋಸ್ಟು ಮತ್ತು ಸಹಾಯಕ ಸಂಚಾರಿ ನಿರೀಕ್ಷಕ ಹಿಂಬಾಕಿ ನಾಲ್ಕು ಪೋಸ್ಟ್ ಸೇರಿ ಏನು ಹತ್ತೊಂಬತ್ತು ಪೋಸ್ಟ್ಗಳಿಗೆ ನೇಮಕಾತಿನ ಹೊರಡಿಸಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾನು ಮಾಹಿತಿನ ಕೊಡ್ತೀನಿ. ಯಾವ ಬುಕ್ಸನ್ನು ಓದಬೇಕು, ಯಾವ ಥರ ಸ್ಟಡಿ ಮಾಡಬೇಕು, ಸಿ ಇ ಟಿ ಎಕ್ಸಾಮ್ ಯಾವಾಗ ಬರುತ್ತೆ ಅದ್ರ ಬಗ್ಗೆಯೂ ಕೂಡ ಮಾಹಿತಿ ನಾನು ಕೊಡ್ತಾ ಇರ್ತೀನಿ ಸ್ನೇಹಿತರೆ, ಸರಿನಾ? ಬಟ್ ಇವಾಗ ನನಗೆ Live ಮಾಡೋಕ್ಕಾಗದೇ ಇರೋದ್ರಿಂದ ಇವತ್ತು ಮತ್ತು ನಾಳೆ ನಾಡಿದ್ರೆ ಲೈವ್ ಮಾಡ್ತೀನಿ. ಅಭ್ಯರ್ಥಿಗಳ ಡೌಟ್ಸ್ಗಳಿಗೂ ಕೂಡ ನಾನು ಕ್ಲಾರಿಟಿನ ಕೊಡ್ತೀನಿ. ಸೊ ಸದ್ಯಕ್ಕೆ ಇವಾಗ ನಮಗೆ ಬಂದಿರುವಂಥ ಕಮೆಂಟ್ಸ್ಗಳಿಗೆ ನಾನು ಇವಾಗ ಆನ್ಸರನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ ಈ ವಿಡಿಯೋದಲ್ಲಿ, ಸರಿನಾ? ಸೊ ಅದರಲ್ಲಿ ನಮಗೆ ಸುಮಾರು ಜನ, ನಾವು ಮುಂಚೆನೂ ಕೂಡ ವಿಡಿಯೋಗಳಲ್ಲಿ ಹೇಳಿದ್ವಿ, ನೀವು ಮುಂದೆ ಕಾಲ್ಫರ್ ಆಗುತ್ತೆ, ನೋಟಿಫಿಕೇಷನ್ಗಳು ಕರೀತಾರೆ, ಅಪ್ಲಿಕೇಶನ್ ಬರ್ತವೆ, ನೀವು ಎಲ್ಲರೂ ಕೂಡ ಕಂಡಕ್ಟರ್ ಲೈಸೆನ್ಸು ಮಾಡಿಸ್ಕೊಂಡು ಇಟ್ಕೊಡ್ರಿ, ಮತ್ತು ಹೆವಿ ಲೈಸೆನ್ಸ್ ಹೆವಿ ಲೈಸೆನ್ಸು ಕೂಡ ಮಾಡಿಸ್ಕೊಂಡು ಇಟ್ಕೊಡ್ರಿ, ಡಿ ಕಮ್ ಸಿ ಕರೆದಾಗ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಮುಂಚೆನೂ ಕೂಡ ಹೇಳಿದ್ವಿ. ಆದರೂ ಕೂಡ ಇನ್ನೂ ಸ್ವಲ್ಪ ಜನ ನಮ್ಮ ವಿಡಿಯೋ ನೋಡಿರ್ಲಿಲ್ವೇನೋ ಅಥವಾ ಅವರಿಗೆ ವಿಡಿಯೋ ತಲುಪಿಲ್ವೇನೋ, ಸುಮಾರು ಜನ ನಮಗೆ ಕ್ವಶನ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಅವರು ಕ್ವಶನ್ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೇನಂತಂದರೆ, ಸೊ ನೋಡಿ ಕಂಡಕ್ಟರ್ ಲೈಸೆನ್ಸ್ ಹೇಗೆ ಮಾಡಿಸುವುದು ಸರ್ ಅಂತ ಸಂಗು ವೀರೇಶ್ ಅವರು ಕಮೆಂಟ್ಸ್ ಹಾಕಿದ್ದಾರೆ, ಸರಿನಾ? ಆಮೇಲೆ ಹೊನ್ನೇಶ್ ಕೆ ಎನ್ ಹೊನ್ನೇಶ್ ಅವರು ಲೈಸೆನ್ಸ್ ಬಗ್ಗೆ ಹೇಳಿ ಅಂತ ಕಮೆಂಟ್ಸನ್ನು ಹಾಕಿದ್ದಾರೆ. ಸಿದ್ದರಾಮ್ ರೆಡ್ಡಿ ನಾಯಕ್ ಅವರು, ಸರ್ ಇವಾಗ ಕಂಡಕ್ಟರ್ ಲೈಸೆನ್ಸ್ ಮಾಡಿಸಿಕೊಂಡು ಅಪ್ಲಿಕೇಶನ್ ಹಾಕೋಕ್ಕೆ ಬರಲ್ವಾ? ಆರ್ ಟಿ ಒನವರು ಇಪ್ಪತ್ತು ದಿನಗಳೊಳಗೆ ಲೈಸೆನ್ಸ್ ಮಾಡಿಸಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಅವರು ಕೂಡ ಕಮೆಂಟ್ಸ್ ಹಾಕಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಫಸ್ಟ್ ಯಾರು ಇವರು ಸಂಗು ವೀರೇಶ್ ಅವರು ಕಮೆಂಟ್ಸ್ ಹಾಕಿದಾರಲ್ಲ, ಇವ್ರು ಏನು ಹಾಕಿದ್ದಾರೆ, ಕಂಡಕ್ಟರ್ ಲೈಸೆನ್ಸ್ ಹೇಗೆ ಮಾಡಿಸುವುದು ಅಂತ. ಸಂಗು ವೀರೇಶ್ ಅವರೇ, ನೀವು ಕಂಡಕ್ಟರ್ ಲೈಸೆನ್ಸನ್ನು ಆರ್ ಟಿ ಒದಲ್ಲಿ ಹೋಗಿ ನಿಮ್ಮದು ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟರೆ ಅಥವಾ ಬ್ರೋಕರ್ಗಳಿಗೆ ಕೊಟ್ಟರೆ ಅವರೇ ಮಾಡಿಕೊಡ್ತಾರೆ ಕಂಡಕ್ಟರ್ ಲೈಸೆನ್ಸನ್ನು. ನೀವು ಆರ್ ಟಿ ಒ ಆಫೀಸ್ಗೆ ಹೋದರೆ ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಎಲ್ಲ ಅಲ್ಲಿ ನೀವು ಕಂಡಕ್ಟರ್ ಲೈಸೆನ್ಸು ಮಾಡಿಸ್ಕೋಬೋದು, ಸರಿನಾ? ಸೊ ನೀವು ಆರ್ ಟಿ ಒ ನಿಮ್ಮ ಯಾವ ಜಿಲ್ಲೆನವ್ರು ಇರ್ತೀರೋ ಆ ಜಿಲ್ಲೆನಲ್ಲಿ ಹೋಗಿ ನೀವು ನಿಮ್ಮ ಆರ್ ಟಿ ಒದವ್ರನ್ನ ಯಾರೋ ಬ್ರೋಕರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಕಂಡಕ್ಟರ್ ಲೈಸೆನ್ಸನ್ನು ಮಾಡಿಕೊಡ್ತಾರೆ, ಸರಿನಾ? ಹ್ಞೂ ಇನ್ನು ಹೊನ್ನೇಶ್ ಕೆ ಎನ್ ಹೊನ್ನೇಶ್ ಅವ್ರು ಏನು ಕೇಳಿದ್ದಾರೆ, ಲೈಸೆನ್ಸ್ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ. ಲೈಸೆನ್ಸ್ ಬಗ್ಗೆ ಏನಿಲ್ಲ ನೋಡಿ, ಲೈಸೆನ್ಸ್ ನೀವು ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ಸಾಕು. ನೀವು ನಿಮ್ಮದು ಸೆಕೆಂಡ್ ಪಿ ಯು ಸಿ ಆಗಿ ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅದ್ರ ಜೊತೆಗೆ ನಿಮ್ದು ಏನು ಕನ್ನಡ ಗ್ರಾಮೀಣ ಮಾಧ್ಯಮ ಇರುತ್ತೆ, ಮತ್ತು ನೀವು K K R T C ಭಾಗದವರಾಗಿದ್ದರೆ ನಿಮ್ಮದು ತ್ರೀ ಸೆವೆಂಟಿ ಒನ್ ಜೆ ಏನಿದೆಯಲ್ಲ ಅದನ್ನು ನಿಮ್ಮ ಅಪ್ಲಿಕೇಶನ್ ನಿಮ್ಮ ಇದ್ದರೆ ಅದಕ್ಕೂ ಕೂಡ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ತ್ರೀ ಸೆವೆಂಟಿ ಒನ್ ಜೆ ನಿಮ್ಮದು ಅದು ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ನೀವು ತ್ರೀ ಸೆವೆಂಟಿ ಒನ್ ಜೆ ಕೋಟಾದಲ್ಲಿ ಕೆ ಕೆ ಆರ್ ಟಿ ಸಿನಲ್ಲಿ ಅದಕ್ಕೂ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು, ಸರಿನಾ? ಹಾಂ. ಆಮೇಲೆ ಸಿದ್ದರಾಮ್ ಸಿದ್ದಾರಾಮ್ ರೆಡ್ಡಿ ನಾಯಕ್ ಅವರು, ಸರ್ ಇವಾಗ ಲೈಸೆನ್ಸ್ ಮಾಡಿಸಿದ್ರೆ ನಾವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೇಳಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇವಾಗ ಲೈಸೆನ್ಸನ್ನು ಮಾಡಿಸಿದ್ರೆ ನೀವು ಅಪ್ಲಿಕೇಶನ್ ಹಾಕಿದ್ರೂ ಅದು ತೊಗೊಳ್ಳಲ್ಲ. ಯಾಕಂದರೆ ಇದು ಹುದ್ದೆಗಳ ಸ್ಟಾರ್ಟ್ ಆಗಿದ್ದ ಅಪ್ಲಿಕೇಶನ್ ಒಂಬತ್ತನೇ ತಾರೀಕಲ್ವಾ. ಸೊ ಒಂಬತ್ತನೇ ತಾರೀಕು ಸ್ಟಾರ್ಟ್ ಆಗಿದೆ ಅಂತಂದರೆ ನೀವು ಒಂಬತ್ತನೇ ತಾರೀಕು ನೀವು ನಿಮ್ಮ ಕೈಗೆ ಕಂಡಕ್ಟರ್ ಲೈಸೆನ್ಸ್ ಬಂದಿದೆ ಅಂದ್ರೂ ಕೂಡ ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಯಾವಾಗಿಂದ ಇರಬೇಕು ಅಂದರೆ ಎಂಟನೇ ತಾರೀಕಿಂದ ಇದ್ದರೂ ಕೂಡ ನೀವು ಹಾಕ್ಬೋದು. ಎಂಟು ಇವಾಗ ಎಷ್ಟು ನಡೀತಿದೆ, ಹಾಂ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರದ್ದು ಕಂಡಕ್ಟರ್ ಲೈಸೆನ್ಸ್ ಇದ್ರೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಒಂಬತ್ತನೇ ತಾರೀಕು ನಂತರದಲ್ಲಿ ನೀವು ತೆಗೆದ್ರೂ ಕೂಡ ಹಾಕೋಕ್ಕಾಗಲ್ಲ. ಅಪ್ಲಿಕೇಶನ್ ಕರೆಯೋದಕ್ಕಿಂತ ಮುಂಚೆ ನೀವೆಲ್ಲನೂ ಕೂಡ ಡಾಕ್ಯುಮೆಂಟ್ಸನ್ನು ಮಾಡಿಸಿರ್ಬೇಕು. ಅಪ್ಲಿಕೇಶನ್ ಕರೆದ ಮೇಲೆ ನಾವು ಇವಾಗ ಹೋಗಿ ಮಾಡಿಸ್ಕೋತೀವಿ, ಇನ್ನೂ ಒಂದು ತಿಂಗಳಿದೆ ಅಪ್ಲಿಕೇಶನ್ ಹಾಕೋದಕ್ಕೆ, ಇವಾಗ ಹೋಗಿ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡು ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕು ಒಳಗಡೆ ಹಾಕ್ಬೋದಾ ಅಂತಂದರೆ ಅದು ಸಾಧ್ಯ ಇಲ್ಲ, ಅದು ಅಪ್ಲಿಕೇಶನ್ ತಗೊಳ್ಳೋದಿಲ್ಲ, ಸರಿನಾ? ಇದು ಸುಮಾರು ಜನರದ್ದು ಡೌಟ್ ಇದೆ. ಕಂಡಕ್ಟರ್ ಲೈಸೆನ್ಸ್ ಇವಾಗ ಮಾಡಿಸ್ಕೊಂಡು ಹಾಕಬೇಕು ಅಂತಂದರೆ ಅದಕ್ಕೆ ಸಾಧ್ಯ ಇಲ್ಲ. ಇವಾಗ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ, ಸರಿನಾ? ಹಾಂ, ಅದರ ನಂತರದಲ್ಲಿ ಸುಮಾರು ಜನ ಕೇಳಿರೋದೇನಪ್ಪ ಅಂತಂದರೆ ನಮಗೆ I T I I T I ಇದ್ದವ್ರಿಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ದಾರೆ. ಆಮೇಲೆ ಇನ್ನೂ ಸುಮಾರು ಜನ ಅಪ್ಲಿಕೇಶನ್ ಹಾಕೋಕ್ಕೆ ಏನೇನು ಬೇಕು ಸರ್ ಅಂತ ಕೇಳಿದ್ದಾರೆ. ಭೂಮಿಕಾ ಎ ಆರ್ ಗೌಡ, ಭೂಮಿ ಎ ಆರ್ ಗೌಡ ಮತ್ತು ಕೆ ನಾಗರಾಜ್ ಅವರು ಅಪ್ಲಿಕೇಶನ್ ಹಾಕೋಕ್ಕೆ ಏನೇನು ಬೇಕು ಅಂತ ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಕೇಳಿದ್ದಾರೆ. ಸೊ ಇವರು ಕಮೆಂಟ್ಸ್ಗೆ ಆನ್ಸರ್ ಮಾಡೋದಾದರೆ ನೋಡಿ, ಡಾಕ್ಯುಮೆಂಟ್ಸ್ ನಿಮ್ಗೆ ಏನೇನು ಬೇಕು ಅಪ್ಲಿಕೇಶನ್ ಹಾಕೋದಕ್ಕಂತಂದರೆ ನಿಮ್ಮದು ಕಂಡಕ್ಟರ್ ಲೈಸೆನ್ಸ್ ಇರಬೇಕು. ಈಗ ಮುಂಚೆ ಮಾಡಿಸಿರೋದು ಎಂಟನೇ ತಾರೀಕಿನ ಹಿಂದೆ, ಒಂಬತ್ತನೇ ತಾರೀಕಿಂದ ಹಿಂದೆ ಅಂದರೆ ಎಂಟನೇ ತಾರೀಕಾದರೂ ಓಕೆ, ಅದಕ್ಕಿಂತ ಹಿಂದೆ ಮಾಡಿಸಿರುವಂಥ ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇರಬೇಕು. ಕಂಡಕ್ಟರ್ ಲೈಸೆನ್ಸ್ ಜೊತೆಗೆ ನೀವು second P U C pass ಆಗಿರಲೇಬೇಕು, ಸರಿನಾ? ಯಾವುದು ಆರ್ಟ್ಸು, ಕಾಮರ್ಸು, ಸೈನ್ಸು ಯಾವುದಾದ್ರೂ ಸರಿ, ನೀವು second P U C pass ಆಗಿದ್ದರೆ ಮತ್ತು ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ಅದ್ರ ಜೊತೆಗೆ ಏನು ನಿಮ್ಮದು ಕನ್ನಡ ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ಗಳು ಅಥವಾ ನಿಮ್ಮದು three seventy one J certificate ಇವೆಲ್ಲ ಇತ್ತು ಅಂತಂದರೆ ನೀವು ಕಂಡಕ್ಟರ್ ಪೋಸ್ಟ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು, ಸರಿನಾ? ಹ್ಞೂ, ಇಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕು. ಅದ್ರ ಜೊತೆಗೆ ಸುಮಾರು ಜನ ಕೇಳ್ತಿರೋದು ಏನಂದರೆ, ಸರ್ ನಂದು I T I ಆಗಿದೆ, ಅಪ್ಲಿಕೇಶನ್ ಹಾಕಬಹುದಾ ಅಂತ ಡಿ ಕೆ ಬ್ರೋ ಅವರು ಕೇಳಿದ್ದಾರೆ. ಹ್ಞೂ, ಮತ್ತು ಇನ್ನೊಬ್ಬರು ಸರ್ ನಂದು S S L C complete ಆಗಿದೆ ಅಂತ, S S L S S L C complete ಆಗಿದೆ ಅಂತ ವೈದ್ಯನಾಥ್ ಅವರು ಕೇಳಿದ್ದಾರೆ. S S L C complete ಆಗಿದೆ, ನಾವು ಅಪ್ಲಿಕೇಶನ್ ಹಾಕ್ಬೋದು ಅಂತ ವೈದ್ಯನಾಥ್ ಅವರು ಕೇಳಿದ್ದಾರೆ. ಆಮೇಲೆ ಇನ್ನೊಬ್ಬರು ಸರ್ ಕಂಡಕ್ಟರ್ ಪೋಸ್ಟ್ಗೆ I T I qualification ಆಗುತ್ತಾ ಅಂತ ಮಮತಾ ಅವರು ಕೂಡ ಕೇಳಿದ್ದಾರೆ, ಸರಿನಾ? ಮತ್ತು S S L C marks card ಇದ್ದರೆ ಓಕೆನಾ ಅಂತ ಶರಣ್ ಅವರು ಕೂಡ ಕೇಳಿದ್ದಾರೆ. ಮತ್ತು ಸರ್ ಓಪನ್ ಯೂನಿವರ್ಸಿಟಿ ನಡೆಯುತ್ತಾ ಪಿ ಯು ಸಿ ಅಂತ, ಅಂದರೆ ಓಪನ್ ಯೂನಿವರ್ಸಿಟಿನಲ್ಲಿ ಪಿ ಯು ಸಿನ ಮುಗಿಸಿರುವಂಥವ್ರು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಯಾರಿವರು ಜಗದೀಶ್ ಬೊಮ್ಮನ್ನವರ ಕೇಳಿದ್ದಾರೆ. ಓಪನ್ ಯೂನಿವರ್ಸಿಟಿಯಿಂದನೂ ಕೂಡ ನಾವು ಅಪ್ಲಿಕೇಶನನ್ನು ಹಾಕ್ಬೋದಾ ಅಂತ. ಇಲ್ಲ, S S L C qualification conductor eligible ಅಂತ ಕೇಳಿದ್ದಾರೆ. ಯಾರು? ಆಕಾಶ್ ನಾಯ್ ನಾಯ್ಕೋಡಿ ಅವರು ಕೇಳಿದ್ದಾರೆ, ಸರಿನಾ? ಸೊ ಇದರಲ್ಲಿ ನೋಡಿ ಸ್ನೇಹಿತರೆ, ಫಸ್ಟಿಗೆ ಏನು ಕೇಳಿದಾರಲ್ಲ, I T I application ಹಾಕ್ಬೋದಾ ಅಂತ ಯಾರು ಕೇಳಿದರೆ ಡಿ ಕೆ ಬ್ರೋ ಅವ್ರು ಕೇಳಿದಾರಲ್ಲ. ಸೊ ಇವರು ಕಮೆಂಟ್ಸ್ಗೆ ಆನ್ಸರ್ ಕೊಡಬೇಕಂತಂದರೆ I T I ಆದವರು ಕಂಡಕ್ಟರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲ್ಲ, ಸೆಕೆಂಡ್ ಪಿ ಯು ಸಿ ಆಗಿರಲೇಬೇಕು. ನೀವು ಯಾವ ಒಂದು ಸಬ್ಜೆಕ್ಟಲ್ಲಾದರೂ ಸರಿ ನಿಮ್ಮದು ಸೆಕೆಂಡ್ ಪಿ ಯು ಸಿ ಆಗಿರಬೇಕು, ಸರಿನಾ? ಇಲ್ಲ ಅಂತಂದರೆ ಡಿಪ್ಲೊಮಾ ಆಗಿರಬೇಕು, ಸರಿನಾ? ನಿಮ್ಮ ಕಮೆಂಟ್ಸ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ ಡಿ ಕೆ ಬ್ರೋ ಅವರೇ. ಹಾಂ, ಆಮೇಲೆ S S L C complete ಆಗಿದೆ ಅಂತ ವೈಜ್ನಾಥ್ ಅವ್ರು ಕೇಳಿದಾರಲ್ಲ, S S L C complete ಆಗಿ ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇದ್ರೂ ಕೂಡ ನೀವು ಈ ಒಂದು ಏನು K K R T C ಮುನ್ನೂರು ಪೋಸ್ಟಿಗೆ ಏನು ಬಿಟ್ಟಿದಾರಲ್ಲ, ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲ್ಲ ವೈಜ್ನಾಥ್ ಅವರೇ. ಎಸ್ ಎಸ್ ಎಲ್ ಸಿ ಆಗಿರೋರಿಗೆ ಆಗಲ್ಲ, ಸೆಕೆಂಡ್ ಪಿ ಯು ಸಿ ಆಗಿರಲೇಬೇಕು, ಇಲ್ಲಾಂದರೆ ಡಿಗ್ರಿ ಡಿಪ್ಲೊಮಾ ಆಗಿದ್ದರೂ ಕೂಡ ಹಾಕ್ಬೋದು ನೀವು. ಹಾಂ, ಕಂಡಕ್ಟರ್ ಪೋಸ್ಟ್ಗೆ I T I qualification ಅಂತ ಇನ್ನೊಬ್ಬರು ಕೇಳಿದಾರಲ್ಲ ಮಮತಾ ಅವರು, ಮಮತಾ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, I T I ಆದವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. S S L C marks card ಇದ್ದರೆ ಓಕೆನಾ ಅಂತ ಶರಣ್ ಅವ್ರು ಕೇಳಿದರೆ, ಶರಣ್ ಅವರ ಎಸ್ ಎಸ್ ಎಲ್ ಸಿ ಮಾ ಎಸ್ ಎಸ್ ಎಲ್ ಸಿ ಮೇಲೆ ಈ ಒಂದು ಕಂಡಕ್ಟರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಜಗದೀಶ್ ಬೊಮ್ಮಣ್ಣ ಅವರು ಓಪನ್ ಯೂನಿವರ್ಸಿಟಿಯಿಂದ ನಂದು ಆಗಿದೆ, ಸೆಕೆಂಡ್ ಪಿ ಯು ಸಿ ಆಗುತ್ತಾ ಅಂತ ಕೇಳಿದರೆ, ಓಪನ್ ಯೂನಿವರ್ಸಿಟಿಯಿಂದ ಆಗಿದ್ರೂ ಕೂಡ ನೀವು ಈ ಒಂದು ಕಂಡಕ್ಟರ್ ಹುದ್ದೆಗಳಿಗೆ K K R T C conductor ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕೋಕ್ಕಾಗಲ್ಲ, ಸರಿನಾ? ಓಪನ್ ಯೂನಿವರ್ಸಿಟಿ ಇದ್ದರೂ ಹಾಕೋಕ್ಕಾಗಲ್ಲ. ಮತ್ತು S S L C qualification conductor licence ಇದೆ, ಎಲಿಜಿಬಲ್ ಆಗುತ್ತಾ ಅಂತ ಆಕಾಶ್ ನಾಯಕ್ ಕೋಡಿ ಅವ್ರು ಕೇಳಿದಾರಲ್ಲ, ಸರ್ ಈಗ ಆಲ್ರೆಡಿ ಆನ್ಸರ್ ಮಾಡಿದ್ದೀನಿ, ಎಸ್ ಎಸ್ ಎಲ್ ಸಿ ಆಗಿದ್ದರೆ ಆಗಲ್ಲ, minimum second P U C ಆಗಿರಲೇಬೇಕು, ಸರಿನಾ? ಅದರಾದಮೇಲೆ ಯಾವುದೋ ಡಿಗ್ರಿ ಆದರೂ okay, second P U C ಅಂತೂ ಆಗಿರಲೇಬೇಕು. ಸೆಕೆಂಡ್ ಪಿ ಯು ಸಿ ಇಲ್ಲ ಅಂತಂದರೆ ಮೂರು ವರ್ಷಗಳ ಕಾಲ ಡಿಪ್ಲೊಮಾ ತೊಗೊಂಡಿರ್ಬೇಕು ನೀವು, ಸರಿನಾ? ಸರ್ ಬ್ಯಾಡ್ಜ್ ಬೇಕು ಅನ್ನೋ ಇದು ಸುಮಾರು ಜನರದ್ದು ಕಂಪ್ ಇದು ಡೌಟ್ಸ್ ಇದೆ. ಸರ್ ಬ್ಯಾಡ್ಜ್ ಬೇಕು ಅಂತ ಕೇಳಿದ್ದಾರೆ, ಅದು ಹೇಗೆ ಮಾಡಿಸುವುದು ಅಂತ ರೋಜಾ ಅವರು ಕೇಳಿದ್ದಾರೆ. ಬ್ಯಾಡ್ಜ್ ಅಂದರೆ ನೋಡಿ, ಬ್ಯಾಡ್ಜ್ ಅಂದರೆ ಏನಿಲ್ಲ, ಕಂಡಕ್ಟರ್ ಲೈಸೆನ್ಸ್ ಇದ್ರೇ ಸಾಕು, ಅದ್ರ ಮೇಲೆ ನಂಬರ್ ಇರುತ್ತೆ, ಲೈಸೆನ್ಸ್ ನಂಬರು, ಅದೇ ಬ್ಯಾಡ್ಜು. ಸಪ್ರೇಟಾಗಿ ಬ್ಯಾಡ್ಜ್ ಅಂದರೆ ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಇದು ಸುಮಾರು ಜನ ಕಮೆಂಟ್ಸ್ ಹಾಕಿದ್ದಾರೆ ಇದರಲ್ಲಿ, ಸರ್ ಕಂಡಕ್ಟರ್ ಲೈಸೆನ್ಸ್ ಬ್ಯಾಡ್ಜ್ ಅಂದರೆ ಏನು ಅಂತ ಕೇಳಿದರೆ, ಕಂಡಕ್ಟರ್ ಲೈಸೆನ್ಸಲ್ಲಿ ಬ್ಯಾಡ್ಜು ಅಂತ ಏನೂ ಬರಲ್ಲ, ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ಸಾಕು, ನೀವು ನಿಮ್ಮದು ಸೆಕೆಂಡ್ ಪಿ ಯು ಆಗಿ ನೀವು ಕಂಡಕ್ಟರ್ ಲೈಸೆನ್ಸ್ ಇದ್ದರೆ ಸಾಕು, ಅದ್ರ ಜೊತೆಗೆ ನಿಮ್ದು ಏನು ಇನ್ಕಮ್ ಕ್ಯಾಸ್ಟು, ನೀವು ಯಾವ್ಯಾವ ಕ್ಯಾಟಗರಿಯಲ್ಲಿ ಬರ್ತೀರಾ ಅವೆಲ್ಲ ಇದ್ರೂ ಕೂಡ ಸಾಕು. ಡ್ರೈವಿಂಗ್ ಲೈಸೆನ್ಸಲ್ಲಿ ಅದು ಬ್ಯಾಡ್ಜು ಅಂತ ಸಪ್ರೇಟಾಗಿ ಬರುತ್ತೆ. ಆ ಬ್ಯಾಡ್ಜು ಡ್ರೈವಿಂಗ್ ಲೈಸೆನ್ಸಲ್ಲಿ ಹೆವಿ ಬ್ಯಾಡ್ಜು ಮತ್ತು ಕರ್ನಾಟಕ ಬ್ಯಾಡ್ಜು ಅಂತ ಬರುತ್ತೆ. ಆ ಥರ ಅದು ಡಿಕಮ್ಸಿ ಕರೆದಾಗ ಮಾತ್ರ ಬ್ಯಾಡ್ಜ್ ಇರುತ್ತೆ. ಬಟ್ ಈ ಕಂಡಕ್ಟರ್ ಲೈಸೆನ್ಸಲ್ಲಿ ಯಾವುದು ಕೂಡ ಬ್ಯಾಡ್ಜು ಅಂತ ಏನೂ ಇರಲ್ಲ. ಆಮೇಲೆ ಇನ್ನೊಬ್ಬರು ಸರ್ ಇದಕ್ಕೆ ಎಕ್ಸಾಮ್ ಇದೆಯಾ ಅಂತ ಶ್ರೀಕಾಂತ್ ಅವರು ಕೇಳಿದ್ದಾರೆ. ಖಂಡಿತವಾಗ್ಲೂ ಸ್ನೇಹಿತರೆ, ಇದಕ್ಕೆ ಸಿ ಇ ಟಿ ಎಕ್ಸಾಮ್ ಇರುತ್ತೆ. ನೀವು ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಡಿಕಮ್ಸಿನಲ್ಲಿ ಎಲ್ಲರೂ ಕೂಡ ಟ್ರ್ಯಾಕ್ ಹೊಡೆದ್ಬಿಟ್ಟು ಪಾಸ್ ಆಗಿರೋ ಥರ ಇರಲ್ಲ ಇದಕ್ಕೆ. ಇದಕ್ಕೆ ಅಂತಲೇ ಸಿ ಇ ಟಿ ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮಲ್ಲಿ ನೀವು ಏನು ಅಂಕಗಳು ತೆಗೀತೀರಲ್ವ, ಅದನ್ನು ಸೆವೆಂಟಿ ಫೈವ್ ಪರ್ಸೆಂಟು ಕನ್ಸಿಡರ್ ಮಾಡ್ತಾರೆ. ಮತ್ತು ನೀವು ಸೆಕೆಂಡ್ ಪಿ ಯು ಸಿನಲ್ಲಿ ಏನು ಅಂಕ ತೆಗೆದಿರ್ತೀರ ಅದು ಟ್ವೆಂಟಿ ಫೈವ್ ಪರ್ಸೆಂಟು ಕನ್ಸಿಡರ್ ಮಾಡ್ತಾರೆ. ಎಲ್ಲ ಸೇರಿ ನಿಮ್ಮದು ಎಷ್ಟು ಪರ್ಸೆಂಟೇಜ್ ಬರುತ್ತಲ್ವ, ಆ ಒಂದು ಮೆರಿಟ್ ಮೇಲೆ ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೋತಾರೆ, ಸರಿನಾ? ಹಾಂ, ಸೊ ಆ ಥರ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ ಇದಕ್ಕೆ. ಅದ್ರ ಜೊತೆಗೆ ಏನಿವಾಗ ಸಹಾಯಕ ಸಂಚಾರಿ ನಿರೀಕ್ಷಕರು ಮತ್ತು ಏನಿವಾಗ ಸಹಾಯಕ ಲೆಕ್ಕಿಗ ಪೋಸ್ಟ್ಗಳಿಗೂ ಕೂಡ ಕರೆದಿದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗ್ತಿದೆ. ಹಾಗಾಗಿ ಮುಂದಿನ ವೀಡಿಯೋದಲ್ಲಿ ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋಗಳಂತೂ ಬರ್ತಾ ಇರುತ್ತೆ ಸ್ನೇಹಿತರೆ. ಅಟ್ಲೀಸ್ಟ್ ನಾನು ಎರಡು ದಿವ್ಸಕ್ಕೆ ಒಂದಾದರೂ ವಿಡಿಯೋಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇರೋರಿದ್ರೆ, ಇನ್ನೂ ನಿಮ್ಮ ಸ್ನೇಹಿತರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟು ಅವ್ರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇನ್ನೂ ಸ್ನೇಹಿತರೆ ನೆಕ್ಸ್ಟ್ ಮಂತು ಹತ್ತನೇ ತಾರೀಕುವರೆಗೂ ಕೂಡ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇದೆ. ಅಲ್ಲಿವರೆಗೂ ನಿಮ್ಗೆ ಏನಾದರೂ ಡೌಟ್ಸ್ ಅದು ಏನಾದರೂ ಇದ್ದರೆ ನೀವು ಖಂಡಿತವಾಗ್ಲೂ ನಮಗೆ ವಾಟ್ಸಪ್ ಮಾಡ್ಬೋದು. ಮತ್ತು ನಾವು ಇದಕ್ಕೆ ಸಂಬಂಧಪಟ್ಟಂತೆಯೇ ಒಂದು ವಾಟ್ಸಪ್ ಗ್ರೂಪು ಅಂತ ಮಾಡ್ತಾಯಿದ್ದೀವಿ ಸಪ್ರೇಟಾಗಿ. ಏನು ಇವಾಗ K K R T C ಮುನ್ನೂರು ಪೋಸ್ಟಿಗೆ ಕರೆದಿದ್ದಾರಲ್ಲ, ಈ K K R T C ಮುನ್ನೂರು ಪೋಸ್ಟ್ ಕರೆದಿರೋದನ್ನೇ ಒಂದು ಸಪ್ರೇಟಾಗಿ ವಾಟ್ಸಪ್ ಗ್ರೂಪ್ ಮಾಡೋಣ ಅಂತ ಇದ್ದೀವಿ, ಸರಿನಾ? ಆಮೇಲೆ ಏನು ಇವಾಗ ಸಹಾಯಕ ಲೆಕ್ಕಿಗ ಮತ್ತು ಇವಾಗ ಏನು ಟ್ರಾಫಿಕ್ ಇನ್ಸ್ಪೆಕ್ಟರ್ ಎಲ್ಲ ಕರೆದಿರಲ್ಲ, ಇದಕ್ಕಿದಕ್ಕೆ ಅಂತಲೇ ಸಪ್ರೇಟಾಗಿ ನಾವು ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ತಾಯಿದ್ದೀವಿ. ನೀವು ಯಾರಾದರೂ ಅಪ್ಲಿಕೇಶನ್ ಹಾಕಿರುವಂಥವ್ರು ಇದ್ದರೆ ಈ ಗ್ರೂಪ್ಗಳಿಗೆ ನೀವು ಜಾಯಿನ್ ಆಗ್ಬೋದು. ನಾವು ಮುಂಚೆ ಥರ ಎಲ್ಲ ನಾವು ವಾಟ್ಸಪ್ ಗ್ರೂಪ್ ಲಿಂಕನ್ನು ಹಾಕಲ್ಲ, ಯಾಕಂದರೆ ಲಿಂಕ್ ಹಾಕಿದ್ರೆ ಸುಮ್ಮನೆ ಬೇಡದೇ ಇರೋರೆಲ್ಲ ಬಂದು ಜಾಯಿನ್ ಆಗ್ತಾರೆ. ಸೊ ಹಾಗಾಗಿ ಈ ಸತಿ ಸಿಸ್ಟಮೆಟಿಕ್ಕಾಗಿ ಮಾಡ್ತಾಯಿದ್ವಿ. ಏನು ಇವಾಗ ಕೆ ಕೆ ಆರ್ ಟಿ ಸಿನಲ್ಲಿ ತ್ರೀ ಹಂಡ್ರೆಡ್ ಪೋಸ್ಟಿಗೆ ಕರೆದಿದ್ದಾರಲ್ಲ, ಇದ್ರದ್ದೇ ಒಂದು ಗ್ರೂಪ್ ಮಾಡ್ತೀವಿ. K K R T C three hundred conductor post ಅಂತ ಒಂದು ಗ್ರೂಪ್ ಮಾಡ್ತೀವಿ. ಮತ್ತು ಏನು ಇವಾಗ ಸಹಾಯಕ ಲೆಕ್ಕಿಗ ಕರೆದಿದ್ದಾರಲ್ಲ ಕೆ ಕೆ ಆರ್ ಟಿ ಸಿನಲ್ಲಿ ಸಹಾಯಕ ಲೆಕ್ಕಿಗ ಅಂತಲೇ ಒಂದು ಸಪ್ರೇಟಾಗಿ ಗ್ರೂ ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಮತ್ತು ಏನು N W K R T ಸಿನಲ್ಲಿ ಸಂಚಾರಿ ನಿರೀಕ್ಷಕ ಅಂತ ಕರೆದಿದ್ದಾರಲ್ಲ, ಅದ್ರ ಒಂದು ಸಪ್ರೇಟಾಗಿ ಗ್ರೂಪ್ ಮಾಡ್ತೀವಿ. ನೀವು ಯಾವ್ಯಾವ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ ನೀವು ನನಗೆ ಕಳಿಸ್ಕೊಟ್ರೆ ಆ ಒಂದು ಗ್ರೂಪ್ಗೆ ನಿಮ್ಮನ್ನು ಆ್ಯಡ್ ಮಾಡ್ತೀನಿ, ಸರಿನಾ? ಸುಮ್ಮ ಸುಮ್ಮನೆ ನಾವು ಲಿಂಕ್ ಹಾಕ್ಬಿಟ್ಟು ಎಲ್ಲರೂ ಒಂದು ಕಸದ ತೊಟ್ಟಿ ಥರ ಮಾಡೋಕ್ಕೆ ನನಗೆ ಈ ಸತಿ ಇಷ್ಟ ಇಲ್ಲ. ಸೊ ನೀಟಾಗಿ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಮಾಡಬೇಕಾ ವಾಟ್ಸಪ್ ಗ್ರೂಪು ಬೇಡವಾ ಅನ್ನೋದನ್ನು ನೀವು ದಯವಿಟ್ಟು ಕೆಳಗಡೆ ಕಮೆಂಟ್ಸನ್ನು ಹಾಕಿ ಸ್ನೇಹಿತರೆ, ಸರಿನಾ? ಆಮೇಲೆ ಇನ್ನೂ ಒಬ್ಬರು ಯಾರೋ ಅಭ್ಯರ್ಥಿ ನನಗೆ ಫೋನ್ ಮಾಡಿದರು, ಸರ್ ನಂದು ಆಲ್ರೆಡಿ ಡಿಗ್ರಿ ಆಗಿದೆ, ಸೆಕೆಂಡ್ ಪಿ ಯು ಸಿನೂ ಕೂಡ ಆಗಿದೆ, ನಾನು ಮುಂಚೆ ಏನು ಕರೆದಿದ್ರಲ್ವ N W K R T ಸಿನಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ, ಡಿಕಮ್ಸಿ ಹುದ್ದೆಗೆ ನನ್ನ ಸೆಲೆಕ್ಷನ್ ಕೂಡ ಆಗಿದೆ ಆಲ್ರೆಡಿ, ಇವಾಗ ನಾನು ಯಾವುದೋ ಒಂದು ಡಿಪೋನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನಾನು ಏನಾದರೂ ಈ ಕೆ ಕೆ ಆರ್ ಟಿ ಸಿನಲ್ಲಿ ಕರೆದಿರುವಂಥ ಮುನ್ನೂರು ಪೋಸ್ಟ್ಗಳಿಗೆ ಹುದ್ದೆಗಳಿಗೆ ನಾನು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ರು ಒಬ್ಬರು. ಆಮೇಲೆ ಇವಾಗ ಆಲ್ರೆಡಿ ಕೆಲಸ ಮಾಡ್ತಿರುವಂಥ ಅಭ್ಯರ್ಥಿಗಳಿಗೂ ಕೂಡ ಒಂದು ಇದು ಇನ್ಫಾರ್ಮೇಷನ್ ಆಗುತ್ತೆ. ಯಾರು ಇವಾಗ ಕೆ ಎಸ್ ಆರ್ ಟಿ ಸಿನಲ್ಲಿ ಡಿಕಮ್ಸಿ ಹುದ್ದೆಗಳಲ್ಲಿ ಸೆಲೆಕ್ಟ್ ಆಗಿರ್ತೀರಾ, ಮತ್ತು ಇವಾಗ N W K R T ಸಿನಲ್ಲೂ ಕೂಡ ಡಿಕಮ್ಸಿ ಹುದ್ದೆಗಳಿಗೆ ಸೆಲೆಕ್ಟ್ ಆಗಿರ್ತೀರಾ, ನಿಮ್ಮದು ಎಜುಕೇಷನು ಚೆನ್ನಾಗಿರುತ್ತೆ, ಸೆಕೆಂಡ್ ಪಿ ಯು ಸಿ ಎಲ್ಲ ಓದಿರ್ತೀರಾ. ಇವಾಗ ಕೆ ಕೆ ಆರ್ ಟಿ ಸಿನಲ್ಲಿ ಮುನ್ನೂರು ಪೋಸ್ಟು ಕರೆದಿರೋದ್ರಿಂದ ಅಥವಾ N W K R T ಸಿನಲ್ಲಿ ಸಹಾಯಕ ಸಂಚಾರಿ ನಿರೀಕ್ಷಕ ಪೋಸ್ಟು ಕರೆದಿರೋದ್ರಿಂದ ಮತ್ತು ಕೆ ಕೆ ಆರ್ ಟಿ ಸಿನಲ್ಲಿ ಸಹಾಯಕ ಲೆಕ್ಕಿಗ ಪೋಸ್ಟ್ಗಳಿಗೆಲ್ಲ ಕರೆದಿರೋದ್ರಿಂದ, ಸೊ ನೀವು ಚೆನ್ನಾಗಿ ಡಿಗ್ರಿ ಎಲ್ಲ ಮಾಡ್ಕೊಂಡವರು ಕೂಡ ಇವಾಗ ಕಂಡಕ್ಟ್ ಡಿಕಮ್ಸಿ ಹುದ್ದೆಗಳಿಗೆ ಸೆಲೆಕ್ಟ್ ಆಗಿದ್ದೀರಾ. ಬಟ್ ಇವಾಗ ನಿಮಗೆ ಏನು ಅನ್ನಿಸ್ತಿದೆ ಅಂತಂದರೆ, ಈಗ ನಾವು K K R T C ಕಡೆಯವರು ಇದ್ದೀವಿ, ನಾವು ಕೆ ಕೆ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕ್ಬೋದಾ, ಅಥವಾ ನಾವು ಇವಾಗ ಸಹಾಯಕ ಸಂಚಾರಿ ನಿರೀಕ್ಷಕ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕಬಹುದಾ ಅಂತ ಸುಮಾರು ಜನರು ಒಂದು ಫೋನ್ಗಳು ನನಗೆ ಕ ಮಾಡ್ತಾಯಿದ್ದರು. ಸರ್ ನಾವು ಅಪ್ಲಿಕೇಶನ್ ಹಾಕ್ಬೋದಾ, ಈಗ ಆಲ್ರೆಡಿ ಕೆಲಸ ಮಾಡ್ತಿದ್ದೀವಿ ಅಂತ. ಬಟ್ ಅಂಥವ್ರಿಗೆ ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಇವಾಗ ಅಧಿಕಾರಿಗಳ ಹತ್ರನೂ ಕೂಡ ನಾನು ಇದ್ರ ಬಗ್ಗೆ ಮಾಹಿತಿನ ಕೇಳಿದೆ. ಸೊ ಅವ್ರೇನು ಹೇಳ್ತಾರೆ ಅಂದರೆ, ಈಗ ನೋಟಿಫಿಕೇಷನಲ್ಲೂ ಕೂಡ ಕೊಟ್ಟಿದ್ದಾರೆ ಅದ್ರ ಬಗ್ಗೆನೇ. ಹಾಂ, ಸೊ ಇನ್ನೊಂದು ದಿವಸ ನಾನು ಅದು ಅಪ್ಲಿಕೇಶನನ್ನು ಪ್ರಿಂಟ್ ತೊಗೊಂಡು ನಿಮಗೆ ಇನ್ನೊಂದು ದಿವಸ ನಾನು ಅದನ್ನು ಹೇಳ್ತೀನಂತೆ. ಇಲ್ಲಾಂದರೆ ನಿಮ್ಮ ಹತ್ರ ಯಾರಾದರೂ ಅದು ಇದ್ದರೆ ಕೂಡ ನೀವು ಚೆಕ್ ಮಾಡ್ಕೋಬೋದು.
ನೀವು ಆಲ್ರೆಡಿ ಇವಾಗ ಯಾವ್ದಾರ ನಿಗಮ ಅಥವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಂಥವ್ರು ನೀವೇನಾದರೂ ಇದಕ್ಕೆ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು ಅಲ್ಲಿಂದ ಪರ್ಮಿಷನ್ ತೊಗೊಂಬರ್ಬೇಕಾಗತ್ತೆ. ಈಗ ನೀವು ಎನ್ ಡಬ್ಲ್ಯೂನಲ್ಲಿ ಏನಾದರೂ ನೀವು ಡಿಕಮ್ಸಿಗೆ ನೀವು ಸೆಲೆಕ್ಟಾಗಿ ಕೆಲಸ ಮಾಡ್ತಿದ್ರಿ, ಈಗ ನೀವು K K R T C ಪೋಸ್ಟ್ಗೆ ಏನಾದರೂ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನೀವು ನಿಮ್ಮ ಡಿವಿಷನಲ್ಲಿ ನೀವು ಪರ್ಮಿಷನ್ ತೊಗೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಪರ್ಮಿಷನ್ ತೊಗೊಂಡಿರೋ ಲೆಟ್ರು ಕೂಡ ನೀವು ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಅದು ಅವಶ್ಯಕವಾಗಿ ಬೇಕಾಗುತ್ತೆ. ಆಮೇಲೆ ಈಗ ಯಾರು ಕೆ ಎಸ್ ಆರ್ ಟಿ ಸಿನಲ್ಲಿ ಏನಾದರೂ ನೀವು ಕೆಲಸ ಮಾಡ್ತಿದ್ರೆ ಡಿಕಮ್ಸಿ ಹುದ್ದೆಯಾಗಿ ನೀವು ಏನಾದರೂ ಈಗ ಸಹಾಯಕ ಸಂಚಾರಿ ನಿರೀಕ್ಷಕ ಹುದ್ದೆಗಳಿಗೆ ಏನಾದರೂ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಅನ್ನೋರಿದ್ದರೆ, ಸೊ ನೀವು ನೀವು K S R T C ಯಾವ ಡಿವಿಷನ್ ಯಾವ ಡಿವಿಷನಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ ಅಲ್ಲಿಂದ ನೀವು ಪರ್ಮಿಷನ್ ತೊಗೊಂಡು ಬಂದು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ವಿತೌಟ್ ಪರ್ಮಿಷನ್ನು ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ರೆ ಅದು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಮಾಡ್ತಾರೆ, ಸರಿನಾ? ಹಾಂ, ಸೊ ಹಾಗಾಗಿ ನೀವು ಯಾರಾದರೂ ಈಗ ಆಲ್ರೆಡಿ ಕೆಲಸ ಮಾಡ್ತಿರೋರು ಇದ್ದರೆ ನೀವು ಇವು ಈ ಹುದ್ದೆಗಳಿಗೆ ಏನಾದರೂ ನೀವು ಅಪ್ಲಿಕೇಶನನ್ನು ಹಾಕಬೇಕು ಅಂದರೆ ನೀವು ನಿಮ್ಮ ಡಿವಿಷನಿಂದ ಪರ್ಮಿಷನನ್ನು ತೊಗೊಂಡು ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು ಸ್ನೇಹಿತರೆ. ಇನ್ನೂ ಸುಮಾರು ವಿಷಯಗಳಿದೆ ಮಾತಾಡೋದಕ್ಕೆ. ನನಗೆ ಆ್ಯಕ್ಚುಲಿ ಇವತ್ತು ಲೈವ್ ಮಾಡಿದರೆ ಸುಮಾರು ವಿಷಯಗಳು ಮಾತಾಡ್ಬೋದಾಗಿತ್ತು, ಬಟ್ ನನಗೆ ಸ್ವಲ್ಪ ರೆಸ್ಟ್ ಇಲ್ಲ, ಡ್ಯೂಟಿ ಇತ್ತು ಅಲ್ವಾ. ಸೊ ಹಾಗಾಗಿ ರೆಸ್ಟ್ ಇಲ್ಲದೇ ಇರೋ ಕಾರಣಕ್ಕೆ ನನಗೆ ಇವತ್ತು ಲೈವ್ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ಸೊ ನಾಳೆ ಅಥವಾ ನಾಡಿದ್ದು ನಾನು ಲೈವ್ ಮಾಡ್ತೀನಿ. ಲೈವ್ ಮಾಡಿ ಇನ್ನೂ ಸುಮಾರು ವಿಷಯಗಳು ಮಾತಾಡೋದಿದೆ. ಈ ನೋಟಿಫಿಕೇಷನಲ್ಲಿ ಬಂದಿರುವಂಥದ್ದು ಸುಮಾರು ಜನಕ್ಕೆ ಸುಮಾರು ಜನಕ್ಕೆ ಇನ್ನೂ ಸುಮಾರು ಡೌಟ್ಗಳಿದೆ. ಸೊ ಹಾಗಾಗಿ ಇನ್ನೂ ನಮಗೆ ಟೈಮು ಕೂಡ ಇದೆ. ನೆಕ್ಸ್ಟ್ ಮಂತು ಹತ್ತನೇ ತಾರೀಕುವರೆಗೂ ಕೂಡ ನಾವು ಅಪ್ಲಿಕೇಶನ್ ಹಾಕಬೇಕು ಹಾಕೋದಕ್ಕೆ ಅವಕಾಶ ಇರೋದ್ರಿಂದ ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ. ನಿಮ್ದು ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ಸೊ ನೀವು ಖಂಡಿತವಾಗಲೂ ಕಮೆಂಟ್ಸ್ ಹಾಕಿ, ನಾನು ಪ್ರತಿಯೊಂದು ಕಮೆಂಟ್ಸನ್ನು ಕೂಡ ನೋಡ್ತಾ ಇರ್ತೀನಿ. ನಿಮ್ದು ಏನಾದರೂ ತುಂಬ ಸೀರಿಯಸ್ ಡೌಟ್ ಏನಾದರೂ ಇದ್ದರೆ ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಕೂಡ ಹಾಕಿ, ನಾನೇ ಬೇಕಾದ್ರೆ ನಿಮಗೆ ಫೋನ್ ಮಾಡಿ ನಿಮ್ದು ಏನೋ ಸಮಸ್ಯೆ ಇದ್ದರೆ ಬಗೆಹರಿಸ್ ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀನಿ, ಸರಿನಾ ಸ್ನೇಹಿತರೆ? ನೋಡಿ, ನನಗೇನಾದರೂ ಮಾಹಿತಿಗಳು ಗೊತ್ತಿಲ್ಲ ಅಂದ್ರೂ ಕೂಡ ಇಷ್ಟೊಂದು ಜನ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ, ನಮ್ಮ ವಿಡಿಯೋಗಳಿಗೆ ಪ್ರತಿಯೊಂದಕ್ಕೂ ಕೂಡ ನೀವು ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ, ನಮ್ಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ಯಾರಾದರೂ ಗೊತ್ತಿರುವಂಥ ಅಧಿಕಾರಿಗಳಿರ್ತಾರಲ್ವ, ಅವ್ರ ಕಡೆಯಿಂದನೂ ಕೂಡ ನಾನು ಮಾಹಿತಿಗಳನ್ನ ತಗೊಂಡು ನಿಮಗೆ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ನಾನು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನೀವು ಎಷ್ಟು ನನ್ನ ಮೇಲೆ ಜವಾಬ್ದಾರಿನ ಕೊಡ್ತೀರಾ, ಅಷ್ಟು ಸಿನ್ಸಿಯರಾಗಿ ನಾನು ಕೂಡ ಮಾಹಿತಿನ ಕಲೆ ಹಾಕ್ಬಿಟ್ಟು ನಿಮಗೆ ಮಾಹಿತಿಗಳನ್ನ ಕೊಡುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ಇನ್ಮೇಲೆ ಕಂಟಿನ್ಯೂ ಆಗಿ ನಮ್ಮ ಚಾನಲಿಂದ ಈಗ K S K K R T C ಮುನ್ನೂರು ಪೋಸ್ಟ್ಗೆ ಸಂಬಂಧಪಟ್ಟಂತೆ ಮತ್ತು N W K R T C ಸಾರಿಗೆ ನಿಗಮದ್ದು ಮಾತ್ರ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನೇನು ಬೇರೆ ಬೇರೆ ಇದಾವಲ್ಲ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಏನು ರಾಜೀವ್ ಗಾಂಧಿ ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಇದು ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ವಿಡಿಯೋಗಳನ್ನ ಮಾಡಲ್ಲ. ಏನು ಇವಾಗ K K R T C ಮತ್ತು N W K R T C ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಸಾರಿಗೆ ನಿಗಮಕ್ಕೆ ಸಂಬಂಧಪಟ್ಟಂತೆ ನಾನು ಕಂಟಿನ್ಯೂ ಆಗಿ ನಿಮ್ಮಲ್ಲಿ ವಿಡಿಯೋಗಳು ಬರ್ತಾ ಇರುತ್ತೆ. ಹಾಗಾಗಿ ದಯವಿಟ್ಟು ವಿಡಿಯೋನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ನಮ್ಮ ಚಾನಲ್ ಬಗ್ಗೆ ತಿಳಿಸಿ, ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೆಂತಿ ಆಯಿತು, ಇನ್ನೂ ಸುಮಾರು ಅಪ್ಡೇಟ್ಗಳಿದೆ. ಇನ್ನೂ ಮಾತಾಡೋಕ್ಕೆ ಹೋದರೆ ಇನ್ನೂ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ಸುಮಾರು ಹುಡುಗರಿಗೆ ಹುಡುಗರುಗಳಿಗೆ ಇನ್ನೂ ಸುಮಾರು ಡೌಟ್ಗಳಿದೆ, ಸರಿನಾ? ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ, ಅಂದರೆ ನಾಳೆ ಅಥವಾ ನಾಡಿದ್ದು Live ಮಾಡಿಬಿಟ್ಟು ಇನ್ನೂ ಹೆಚ್ಚಿನ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿದ ತಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು.